ಸರಿಹೋ ಹೋಮಂ ತಷ್ಣೋಹ ಪರಮಂ ಬ್ರಹ್ಮ್ಯಾ ಚಂದ್ಯೋಯಾಹಾದಿವ ಉತ್ತರಾಹಂ ಚಿತ್ರಾ ಧಾಮ್ ನಿದೂರ ಬಾಹಂಧ ಸಂಧದೈ ಆತ್ಮೋರಿ ಪರಮಂ ಬದಂ ಯಾಹಾ ಕ್ಯಾನಂದರಾಯ ಸರ್ವಸ್ತಮೋರಾ ಆತ್ಮ ಉತ್ತರ ಗುರುಸ್ಯಾ ತೇ ಕರುತೆ ಸರ್ವನೇ ಹೃದಯಾತ್ಮೋದಿ ಸರ್ವಂ ಜಯತಿ ಶಾರೇಣೋಹಾ ಅಂದ್ರಾಯ ಕುಲಾ ಮಹಾಲೋರೈ ಕ್ಯಾನಂದನ್ನೈ ಅಳೆಗಡಲೇ ಗಲೇನಡೈತಾ ಅಮ್ಮಾಂದನ್ನೈ

है தமிழ் மாலை தொழவினை முதலறிய வல்லார் தாமே மா மலை தமிழம் மேகவண்ணா பின்னவர் தம்பெருமா தமிழ் மாலை வல்லி பழவினையை வரிய வல்ல